ನಾವು ಇವತ್ತಿನ ದಿವಸ ಒಂದು ವಿಶೇಷವಾದಂತಹ ದೇಗುಲ ಅಂತ ಹೇಳಬಹುದು, ಅಂತಹ ಒಂದು ಸನ್ನಿಧಾನದಲ್ಲಿದ್ದೇವೆ, ಒಂದು ಒಳ್ಳೆಯ ಜಾಗದಲ್ಲಿದ್ದೇವೆ. ಮುತ್ತಿನ ತೆನೆ ಕಾಣ್ಬೋದು ನಿಮಗೆ, ಮುತ್ತಿನ ತೆನೆ ಟ್ರಸ್ಟ್ ಅಂತ. ಇದು ಅಮ್ಮನ ಮಡಿಲು ಮಕ್ಕಳ ಸೇವಾಶ್ರಮ ಮತ್ತೆ ಮುತ್ತಿನ ತೆನೆ ಎಜುಕೇಶನ್ ಟ್ರಸ್ಟ್ ಅಂತ ಹೇಳಿ ಇದನ್ನ ನಡೆಸ್ತಾ ಇರ್ತಕ್ಕಂಥವರು ಆ, ಹೇಮಾ ಕನ್ನಡತಿ ಅಂತ ಹೇಳಿ. ಅಮ್ಮ ನಮಸ್ಕಾರ.
ನಮಸ್ತೆ ನಮಸ್ತೆ ಗುರುಗಳೇ.
ಆ ಹೇಮಾ ಕನ್ನಡತಿಯವರದು ನಮ್ಮ ಒಂದು ಆ, ಸಮರ್ಪಣಾ ಸೇವೆ ಟ್ರಸ್ಟ್ ಕಡೆಯಿಂದ ಇದು ಎರಡನೆಯ ಒಂದು ಇದು ಅವರ ಜಾಗ ಬದಲಾವಣೆ ಆಗಿದೆ, ಹೊಸ ಜಾಗಕ್ಕೆ ಬಂದಿದ್ದಾರೆ. ಸೊ ಮತ್ತೆ ಪುನಃ ನಮ್ಮ ವೀಕ್ಷಕರಿಗೆ ಅವರ ಒಂದು ಕಿರು ಪರಿಚಯವನ್ನು ಮಾಡಿಸ್ಕೊಂಡು ನಾನು ಮಾತುಕತೆಯನ್ನು ಮುಂದುವರಿಸ್ಕೊಳ್ತೇನೆ. ಅಮ್ಮ, ನಿಮ್ಮ ಒಂದು ಕಿರು ಪರಿಚಯ ಹೇಳಬೇಕು ಅಂದ್ರೆ?
ಎಲ್ರಿಗೂ ನಮಸ್ತೆ. ನಾವು ಒಂದು ಐದು ವರ್ಷದಿಂದ ಐದು ವರ್ಷದಿಂದ ನಾವು ಈ ಆಶ್ರಮ ಸಂಸ್ಥೆನ ಕಟ್ಟಿ ನಡ್ಸ್ಕೊಂತ ಬರ್ತಾ ಇದೀವಿ. ಏನೇ ಕಷ್ಟ ಸವಾಲುಗಳು ಎದುರಾದ್ರೂ ಎಲ್ಲ ಎದುರಿಸ್ಕೊಂತ ನಡ್ಸ್ಕೊಂತ ಇಲ್ಲಿ ತನಕ ನಿಲ್ಸಿದೀವಿ. ಲಾಸ್ಟ್ ಇದ್ದಿದ್ದ ಆಶ್ರಮ ಸ್ವಲ್ಪ ಜಾಗ ಕಡಿಮೆ ಇತ್ತದು, ಮಕ್ಳಿಗೆಲ್ಲ ಜಾಗ ಸಾಲ್ತಾ ಇರಲಿಲ್ಲ. ಅದಕ್ಕಾಗಿ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದೀವಿ, ಬಾಡಿಗೆ ಬಿಲ್ಡಿಂಗೇ ಇದೂ. ಆದರೂ ಏನೇ ಕಷ್ಟ ಬಂದರೂ ಬಾಡಿಗೆ ಕಟ್ಕೊಳ್ತಾ ಬರ್ತಾ ಇದೀವಿ. ಒಬ್ಬ ಪೌರ ಕಾರ್ಮಿಕರ ಮಗಳು ಏನೆಲ್ಲ ಮಾಡ್ಕೊಂಡ್ ಬರ್ತೀವಿ ಅನ್ನೋದು, ಎಷ್ಟೆಲ್ಲ ಕಷ್ಟಗಳನ್ನ ಎದುರಿಸ್ಕೊಂಡು ಬರ್ತೀನಿ ಅನ್ನೋದು ನಾನೇ ಒಂದು ಉದಾಹರಣೆ ಆಗುತ್ತೆ. ಏನೇ
ನನ್ನ ಮುಂದಿನ ಆಕ್ಚುಲಿ ವಾಕ್ಯ ಅದೇ ಆಗಿತ್ತು. ಅವರ ಹಿನ್ನೆಲೆ ಬಹಳ ವಿಶೇಷವಾಗಿದೆ. ಬೆಂಗಳೂರು ಪೌರ ಕಾರ್ಮಿಕರ ಮಗಳಾಗಿ ಎಷ್ಟು ಕಷ್ಟದ ಜೀವನ ಆಗಿರ್ತದೆ, ಅಂತಹ ಜೀವನದಲ್ಲಿಯೂ ಸಹ ಒಬ್ಬ ಹೆಣ್ಣುಮಗಳು ಒಬ್ಬಳೇ ಮುಂದೆ ನಿಂತು ಇಂತಹ ಒಂದು ಧೈರ್ಯವಾದ ಸಾಹಸ ಒಂದು ವೃತ್ತಿಯನ್ನು, ಸಾಹಸವಾದ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರಮ್ಮ ನಾನು ಮೊದಲನೇದಾಗಿ ನಿಮ್ಗೆ ನಿಜವಾಗ್ಲೂ ಧನ್ಯವಾದಗಳನ್ನು ತಿಳಿಸ್ಬೇಕು, ಶ್ಲಾಘಿಸ್ಬೇಕು ನಿಮಗೆ.
ಆ ಗುರುಗಳು
ಯಾಕೆ ಅಂತಂದ್ರೆ ಎಷ್ಟು ಜನ ಮಕ್ಕಳಿದಾರಮ್ಮ ಈ ಆಶ್ರಮದಲ್ಲಿ?
ಗುರುಗಳು ಇಪ್ಪತ್ತ ಎರಡು ಜನ ಮಕ್ಕಳಿದ್ದಾರೆ.
ಇಪ್ಪತ್ತೆರಡು ಜನ ಮಕ್ಕಳಿದ್ದಾರೆ. ಯಾವ ವಯೋಮಿತಿಯಿಂದ ಯಾವ ವಯೋಮಿತಿ ತನಕ?
ಗುರುಗಳು ಎಲ್ಲ ಒಂದು ಎಂಟನೇ ಕ್ಲಾಸ್ ಒಳಗಡೆ ಇರುತ್ತೆ.
ಎಂಟನೇ ಕ್ಲಾಸ್ ಒಳಗಡೆ, ಎಂಟನೇ ಕ್ಲಾಸ್ ತನಕ ಅಲ್ಲಿ ತನಕನೂ ಮಕ್ಕಳಿದ್ದಾರೆ.
ಆ ಗುರುಗಳು ಇಟ್ಕೋಬೋದು.
ಇವರಿಗೆಲ್ಲ ಎಜುಕೇಶನ್ ಎಲ್ಲಮ್ಮ
ಆ ಗುರುಗಳು ಆ ಗುರುಗಳ ಇಲ್ಲೇ ಪಾಂಚಜನ್ಯ ವಿದ್ಯಾಪೀಠ ಶಾಲೆ ಮತ್ತು ಗೌತಮ ಸಿದ್ಧಾರ್ಥ ಶಾಲೆ ಸೇರಿಸಿದ್ದೀವಿ.
ಗೌತಮ ಸಿದ್ಧಾರ್ಥ ಶಾಲೆ ಹಾಗೂ ಪಾಂಚಜನ್ಯ ವಿದ್ಯಾಪೀಠ ಅಂತೇಳಿ ಎರಡು ಜಾಗಗಳಲ್ಲಿ ಇಲ್ಲಿಂದ ಮಕ್ಕಳು ಸ್ಕೂಲ್ಗೆ ಎಜುಕೇಶನ್ ಕರೆಕ್ಟಾಗಿ ಸಿಗ್ತಾ ಇದೆ ಅವರಿಗೆ.
ವಿದ್ಯಾಪೀಠ ಆ ಗುರು ಹೋಗ್ ಆಗ್ಲಿ ಹೋಗ್ತಾ ಇದ್ದಾರೆ.
ಅವರಿಗೆ ಈಗ ಊಟ ವಸತಿ ಇತ್ಯಾದಿಗಳೆಲ್ಲ ನೀವು ನೋಡ್ಕೊಳ್ತಾ ಇದ್ದೀರಾ ಎಲ್ಲ ಮಕ್ಕಳದು ಸಹ.
ಹಾ ಖಂಡಿತ ಗುರುಗಳೇ. ಹಾ
ನಿಮಗೆ ಯಾವ ರೀತಿಯಲ್ಲಿ ಯಾರು ಸಹಾಯ ಮಾಡ್ತಿದ್ದಾರೆ? ಸರ್ಕಾರದಿಂದ ಏನಾದ್ರು ಸಿಗ್ತಾ ಇದೆಯಾ ಅಥವಾ ಯಾವ ರೀತಿಯಲ್ಲಿ ಇದನ್ನ ನಡೆಸ್ತಾ ಇದ್ದೀರಾ?
ಆ ಗುರುಗಳೇ, ಸರ್ಕಾರದಿಂದ ಯಾವುದೇ ಥರ ನಮಗೆ ಪ್ರಯೋಜನ ಇಲ್ಲ. ನಾವು ಕಾರ್ಯಕ್ರಮಗಳನ್ನ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸ್ತೀವಿ. ನಾನು ಗಾಯಕಿನೇ. ದೇವಸ್ಥಾನ ಕಾರ್ಯಕ್ರಮಗಳು, ಮದುವೆ ಕಾರ್ಯಕ್ರಮ, ಮತ್ತೆ ಇಂಡೋರ್ ಔಟ್ಡೋರ್ ಎಲ್ಲ ಥರ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಇರೋದ್ರಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಸ್ನೇಹಿತರು ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ಕೈಲಾದ ಧನ ಧಾನ್ಯ ಎಲ್ಲ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ದೇವ್ರು ನಡೆಸ್ತಾ ಇದ್ದಾರೆ, ನಡೀತಾ ಇದ್ದೀವಿ. ಹಾಗೆ
ಬಹಳ ವಿಶೇಷ. ಯಾಕೆ ಅಂತಂದ್ರೆ ನೋಡಿ ವೀಕ್ಷಕರೇ, ನಾವು ನಮ್ಮ ಸಂಬಳ ಎಷ್ಟು ಅಂತ ನೋಡ್ತೇವೆ, ನಾವು ಎಷ್ಟು ಸಂಪಾದನೆ ಮಾಡಬೇಕು ಅಂತ ನೋಡ್ತೇವೆ, ಬಹಳ ಕಷ್ಟ, ಏನೇನೋ ಯೋಚನೆ ಮಾಡ್ತಾ ಇರ್ತೇವೆ. ಆದ್ರೆ ಒಂದು ಹೆಣ್ಮಗು, ಒಂದು ಪೌರಕಾರ್ಮಿಕನ ಮಗಳು ಇವತ್ತಿನ ದಿವಸ ಸಂಗೀತ ಕಚೇರಿಗಳನ್ನ ಕೊಟ್ಟು ಮದುವೆ ಆಗಿರಬಹುದು ಅಥವಾ ಗೃಹ ಪ್ರವೇಶ ಆಗಿರಬಹುದು ಅಥವಾ ನಿಮ್ಮ ಈಗ ಮುಂದೆ ನಾಳೆ ಬರ್ತಕ್ಕಂಥ Kannada ರಾಜ್ಯೋತ್ಸವ ಇತ್ಯಾದಿ ಕಾರ್ಯಕ್ರಮಗಳಾಗಿರಬಹುದು, ಅಲ್ಲೆಲ್ಲ ಹಾಡು ಇತ್ಯಾದಿ ಸಂಗೀತ ಕಾರ್ಯಕ್ರಮಗಳ ಕೊಟ್ಟು ಅದರಲ್ಲಿ ಏನು ಬರ್ತದೋ ಅದರಲ್ಲಿ ಇಷ್ಟೆಲ್ಲ ಮಕ್ಕಳನ್ನ ಸಾಕಿ ದೊಡ್ಡ ಮಾಡ್ತಕ್ಕಂಥದ್ದು ಇದೆಯಲ್ಲ, ಬಹಳ ಶ್ರೇಷ್ಠವಾದಂತಹ ಕೆಲಸ. ನೋಡಿ, ನಾವು ನೀವೆಲ್ಲ ಎಷ್ಟು ಚಿಕ್ಕವರಾಗ್ಬಿಡ್ತೀರ ಅವ್ರ ಮುಂದೆ ಅಂತ ಹೇಳಿ. ಯಾಕೆಂದ್ರೆ ನಾವು ಎಲ್ಲ ರೀತಿ ಆರ್ಥಿಕವಾಗಿ ನಮಗೆ ಸಬಲರಾಗಿರ್ತೀವಿ, ಸಮಯ ಇರ್ತದೆ ನಮ್ಮ ಹತ್ರ, ಆರೋಗ್ಯ ಸೇರಿ ಇರ್ತದೆ, ಬಟ್ ನಾವು ಈ ಕಡೆ ಹೆಚ್ಚು ಗಮನ ಕೊಟ್ಟಿರೋದಿಲ್ಲ. ಬಟ್ ಒಂದು ಹೆಣ್ಮಗು ಪಾಪ ಇವತ್ತಿನ ದಿವಸ ಇಷ್ಟೆಲ್ಲ ವ್ಯವಸ್ಥೆಯನ್ನ ಮಾಡಿ, ಮೊದಲು ಚಿಕ್ಕ ಜಾಗ ಇತ್ತು, ನಾನು ಹೋಗಿದ್ದೆ ಹಿಂದೆ ಸಲ, ಈ ಸಲ ಸ್ವಲ್ಪ ದೊಡ್ಡ ಜಾಗದಲ್ಲಿ ಅವರು ಸ್ವಲ್ಪ ದೊಡ್ಡ ಜಾಗಕ್ಕೆ ಶಿಫ್ಟ್ ಆಗಿದ್ದಾರೆ. ಬಹಳ ಸಂತೋಷ ಅಮ್ಮ. ಈಗ ಸರ್ಕಾರದಿಂದ ಯಾವುದು ವ್ಯವಸ್ಥೆ ಸಿಗ್ತಾ ಇಲ್ಲ ಅಂತಂದ್ರೆ, ಯಾಕೆಂದ್ರೆ ಸರ್ಕಾರದಿಂದ ಅನುದಾನ ಇರ್ಬೋದು, ಆ ಥರದ್ದೆಲ್ಲ ಯಾವುದು ಕೂಡ ನಿಮಗೆ ಇಲ್ಲ ಅಂತಂದಾಗ ಇವ್ರದ್ದೆಲ್ಲ ಫೀಸ್ ಇರಬಹುದು, ಮಕ್ಕಳಿಗೆ ಪುಸ್ತಕಗಳಿರಬಹುದು, ಅದ್ರದ್ದೆಲ್ಲ ವ್ಯವಸ್ಥೆಗೆ ಯಾರು ಸಹಾಯ ಮಾಡ್ತಿದ್ದಾರೆ?
ಆ ಗುರುಗಳು, ಸದ್ಯಕ್ಕೆ ಮಕ್ಕಳಿಗೆ ಒಂದು ಹೊತ್ತಿನ ಊಟದ ವ್ಯವಸ್ಥೆಗಳು, ಕೆಲವರು ಹುಟ್ಟುಹಬ್ಬ ಎಲ್ಲ ಇಲ್ಲಿ ಬಂದು ಸೆಲೆಬ್ರೇಷನ್ ಮಾಡ್ಕೊಂತಾರಲ್ಲ, ಅದರಿಂದ ಮ್ಯಾನೇಜ್ ಮಾಡ್ತಾ ಇದ್ದೀವಿ.
ಹಾ ನೋಡಿ ವೀಕ್ಷಕರು, ಇಲ್ಲೊಂದು ಗಮನಿಸಬೇಕಾದ ವಿಚಾರ, ನೀವೇನಾದ್ರೂ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತಂದ್ರೆ ನೀವು ಇಲ್ಲೇ ಬಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡಬಹುದು.
ಅವರು ಹುಟ್ಟುಹಬ್ಬ ಯಾವ್ದು ಶುಭ ಸಮಾರಂಭ.
ಇಲ್ಲ ಕರ್ನಾಟಕ ಭಾರತಾದ್ಯಂತ ನೀವು ಎಲ್ಲಿ ಬೇಕಾದ್ರೂ ಇರಿ, ನೀವು ನಿಮ್ಮ ಹುಟ್ಟುಹಬ್ಬದ ಸಂದರ್ಭವಾಗಿ ಒಂದು ದಿನದ ಆ, ಮಕ್ಕಳ ಒಂದು ವಿದ್ಯಾಭ್ಯಾಸ ಇರ್ಬೋದು ಅಥವಾ ಆಹಾರದ ವಿಚಾರ, ಊಟದ ವಿಚಾರ ಇರಬಹುದು, ಅದನ್ನು ನೀವು ವಹಿಸಿಕೊಂಡು ನೀವು ಅಲ್ಲಿಂದಲೇ ಬೇಕಾದ್ರೂ ಒಂದು ವಿಡಿಯೋ ಕಾಲ್ ಇತ್ಯಾದಿಗಳು ಮಾಡಿ ನಿಮ್ಮ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಳ್ಬಹುದು. ನಿಮ್ಮ ಹೆಸರಲ್ಲಿ ಇಲ್ಲಿ ಎಲ್ಲ ಮಕ್ಕಳು ಸಹ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾರೆ, ನಿಮ್ಮ ಹುಟ್ಟುಹಬ್ಬವನ್ನ. ಸೊ ಆ ರೀತಿಯಾಗಿ ಬೇರೆ ಬೇರೆಯವರು ಅವರವರ ಹುಟ್ಟುಹಬ್ಬಗಳನ್ನ, ಹರಿದಿನಗಳನ್ನ ಈ ತರ ಆ, ವಿಶೇಷವಾಗಿ ಇವರಲ್ಲಿ ಅನ್ನದಾನ ಪ್ರಾಯೋಜಕತ್ವವನ್ನು ಕೊಟ್ಟುಕೊಂಡು ಅದರ ಮೂಲಕವಾಗಿ ನಡೆಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಇಲ್ಲಿ ಗಮನಿಸಬೇಕಾದ ವಿಚಾರ, ನಿಮಗೂ ಒಂದು ಅವಕಾಶ ಇದೆ, ನಿಮ್ಮ ಬರ್ತಡೇ ಈ ತಿಂಗಳ ಮುಂದಿನ ತಿಂಗಳ ಯಾವತ್ತಿದ್ರೆ ಖಂಡಿತವಾಗಿ ಇಲ್ಲಿ ಆಚರಣೆ ಮಾಡಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ಅದೇ ರೀತಿಯಲ್ಲಿ ಆ, ಮಕ್ಕಳ ಫೀಸ್ ಇತ್ಯಾದಿ ವಿಚಾರ, ಬುಕ್ಸು ಇತ್ಯಾದಿಗಳಿಗೆ.
ಗುರುಗಳೇ, ಫೀಸ್ ಏನು ಅಂದರೆ ಈಗ ಸ್ಕೂಲ್ ಶಾಲೆಯಲ್ಲಿ ಮಾತಾಡಿದ್ದೀವಿ, ನಾವು ಮಾತಾಡಿದ್ವಿ ಮಕ್ಕಳಿಗೆಲ್ಲ ನಾವು ಈ ಥರ ತೊಂದರೆಯಲ್ಲಿ ನಾವು ನಡೆಸ್ತಾ ಇದ್ದೀವಿ, ನಾವೇನು ತುಂಬ ದುಡ್ಡಿರೋರಲ್ಲ, ನೀವೊಂದು ಸ್ವಲ್ಪ ನೀವು ನಮ್ಮ ನಿಮ್ಮ ಸಹಕಾರ ನಮ್ಮ ಜೊತೆ ಇರಬೇಕಾಗತ್ತೆ ಅಂತ ಅಂದ್ಬಿಟ್ಟು ಶಾಲೆಯಲ್ಲಿ ಹೇಳಿದ್ದೀವಿ.
ಹ್ಮ್ ಹ್ಮ್
ನಮಗೆಲ್ಲ ಏನು ಎಫರ್ಟ್ ಹಾಕಿ ನಮಗೆ ಕೇಳ್ತಾ ಇಲ್ಲ, ನಮಗೆ ನಮ್ಗೆ ಆದಷ್ಟು ನಾವು ಪೇ ಮಾಡ್ತಾ ಇದ್ದೀವಿ.
ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಡ್ತಾ ಇದ್ದೀರಾ ಫೀಸು?
ಅದು ಅದು ಏಡೆಡ್ Kannada ಶಾಲೆ ಸೇರಿಸಿದ್ವಿ ಮಕ್ಕಳನ್ನ.
ಓಕೆ ಓಕೆ, ಬಟ್ ನೀವು ಫೀಸ್ ಅಂತೂ ಕಟ್ತಾ ಇದ್ದೀರಾ.
ಫೀಸ್ ಕಟ್ತಾ ಇದ್ವಿ,
ಸೊ ಹೇಗೋ ಹಾಗೆ ಸ ವ್ಯವಸ್ಥೆ ಮಾಡಿಕೊಂಡು ಅಲ್ಲಿ ಇಲ್ಲಿ ಬರೋ ದೇಣಿಗೆಯಲ್ಲೇ ಫೀಸನ್ನ ಕಟ್ತಾ ಇದ್ದೀರಾ.
ವ್ಯವಸ್ಥೆ ಮಾಡಿ ಮಾಡ್ತಾ ಇದ್ವಿ, ಹಾಂ ಕಟ್ತಾ ಇದೀವಿ ಗುರುಗಳೇ.
ವೀಕ್ಷಕರೇ, ನಾನು ನಿಮಗೆ ಜಾಸ್ತಿ ವಿಚಾರಗಳಿಲ್ಲ. ಮಕ್ಕಳಿದ್ದಾರೆ, ಮುತ್ತಿನಂತ ಮಕ್ಕಳಿದ್ದಾರೆ. ಇಂದಿನ ಮಕ್ಕಳು ನಾಳೆಯ ಪ್ರಜೆಗಳು, ನಾಳೆಯ ನಮ್ಮ ದೇಶವನ್ನ ನಡೆಸ್ತಕ್ಕಂಥವ್ರು. ಯಾರು ಇಲ್ಲಿಯ ಮಕ್ಕಳು ರಾಜಕಾರಣಿಗಳಾಗ್ತಾರೆ ಗೊತ್ತಿಲ್ಲ, ಯಾವ ಮಕ್ಕಳು ಪೊಲೀಸ್ ಆಗ್ತಾರೋ ಅಥವಾ ಏನಾಗ್ತಾರೆ ಗೊತ್ತಿಲ್ಲ. ಆದ್ರೆ ಈ ಸಮಾಜಕ್ಕೆ ಒಂದು ಉತ್ತಮ ವ್ಯಕ್ತಿ ಅಂತೂ ಖಂಡಿತವಾಗಿ ಆಗ್ತಾರೆ. ಸೊ ಆದ್ರಿಂದ ಮುತ್ತಿನ ತೆನೆ ಟ್ರಸ್ಟ್ನ ಇದಕ್ಕೆ ಹಾಗೂ ಅಮ್ಮನ ಮಡಿಲು ಮಕ್ಕಳ ಸೇವಾಶ್ರಮಕ್ಕೆ ನಿಜವಾಗ್ಲೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಮ್ಮ. ಬಹಳ ಒಳ್ಳೆ ಶ್ಲಾಘನೀಯ ಕೆಲಸ ಮಾಡ್ತಾ ಇದ್ದೀರಾ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಎಲ್ಲಿಯೂ ಸಹ ನಮ್ಮ ನಂಬರ್ ಇಲ್ಲ, ನನ್ನ ನಂಬರ್ ಇಲ್ಲ, ನನ್ನ ಆಫೀಸ್ ನಂಬರ್ ಇಲ್ಲ. ಈ ಒಂದು ಜಾಗದ ಒಂದು ಗೂಗಲ್ ಮ್ಯಾಪ್ ಲಿಂಕ್ನ ಈ ವಿಡಿಯೋ ಲಿಂಕ್ ಅಲ್ಲಿ ನಾನು ನಿಮಗೆ ಕೊಡ್ತೇನೆ, ಅಥವಾ ಕಮೆಂಟ್ ಸೆಕ್ಷನ್ ಅಲ್ಲಿ ಕೊಡ್ತೇನೆ ನಾನು. ಅದೇ ರೀತಿಯಲ್ಲಿ ಇಲ್ಲಿಯ ಫೋನ್ ನಂಬರ್ ಇರಬಹುದು, ನೀವು ಇಲ್ಲಿಗೆ ಏನಾದ್ರು ಒಂದು ಕಾಣಿಕೆ ಕೊಡುವಂಥದ್ದು, ನೀವೇನಾದ್ರು ದುಡ್ಡಿನ ಆರ್ಥಿಕ ಸಹಾಯ ಇರಬಹುದು, ನಿಮ್ ಕೈಲಿ ಯಾವ್ದಾಗುತ್ತೋ ಆ ರೀತಿ ಸಹಾಯವನ್ನ ನೀವು ಮಾಡ್ತಕ್ಕಂಥದ್ದಾದ್ರೆ ಇಲ್ಲಿಯ ಮೇಡಮ್ ಅವ್ರದ್ದು, ಹೇಮಾ ಮೇಡಮ್ ಅವ್ರದ್ದು ನಿಮಗೆ ಫೋನ್ ನಂಬರ್ ಅನ್ನ ಕೊಡ್ತೇನೆ. ಅದೇ ರೀತಿ ಇಲ್ಲಿಯ ಕ್ಯೂ ಆರ್ ಕೋಡ್ ಇತ್ಯಾದಿಗಳು ಅವ್ರು ನಿಮಗೆ ಒದಗಿಸ್ಕೊಡ್ತಾರೆ. ನಾನು ಸಹ ಸಾಧ್ಯವಾದ್ರೆ ವಿಡಿಯೋದಲ್ಲಿ ಇಲ್ಲಿ ಏನು ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ತದೆ, ನಮಗೆ ಮೇಡಮ್ ಅವ್ರದ್ದು ನಂಬರ್ ನಿಮಗೆ ಹಾಕಿರ್ತೇನೆ. ಖಂಡಿತ ನೀವು ಅವ್ರ ಹತ್ರ ಕರೆ ಮಾಡಿ ಅವ್ರನ್ನ ಮಾತಾಡಿಸಿ ಅವರಿಗೆ ಏನು ಬೇಕು ಸಹಾಯ ಅಂತ ಕೇಳಿ. ಸೊ ಅದರಿಂದ ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಸಾಧನೆಯನ್ನು ಮಾಡಿದಾಗ ಬೆನ್ನು ತಟ್ಟಬೇಕು ಖಂಡಿತವಾಗಿ, ಅನ್ಯಥಾ ಏನು ಮಾತನಾಡಬಾರದು, ಬೆನ್ನು ತಟ್ಟಬೇಕು. ಸೊ ನಾವು ಆದಷ್ಟು ನಾವು ಸಹಾಯ ಮಾಡೋಣ.
ಗುರುಗಳೇ.
ವಿಶೇಷವಾಗಿ ಏನಾದ್ರು ಕೇಳದಿದ್ರೆ ಕೇಳ್ಬೋದು.
ಹೌದು ಗುರುಗಳೇ, ಈಗ ನೂರು ಜನ ಅಪ್ಲಿಕೇಶನ್ ಬಂದಿದೆ ನಮ್ಮ ಹತ್ರ ಸದ್ಯಕ್ಕೆ.
ಎಷ್ಟು ಅಪ್ಲಿಕೇಶನ್?
ನೂರು ಮಕ್ಕಳ ಅಡ್ಮಿಷನ್, ಅವರು ಅನಾಥ ಮಕ್ಕಳು, ವಿಶೇಷ ಚೇತನ ಮಕ್ಕಳು, ಬಡ ಮಕ್ಕಳು ಎಲ್ಲಾರ್ದು ಅಡ್ಮಿಷನ್ ಬಂದಿದ್ ಅಪ್ಲಿಕೇಶನ್ ಕೊಟ್ಟಿದ್ದಾರೆ ನಮಗೆ, ಸೇರಿಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ.
ಹಾ, ನಿಮ್ಮ ನಿಮ್ಮಲ್ಲಿ ಸೇರಿಸ್ಕೊಳ್ಳಿ ಅಂತಲ್ಲ, ಒಂದು ನೂರು ಮಕ್ಕಳನ್ನ ನಿಮ್ಮಲ್ಲಿ ಸೇರಿಸ್ಕೊಳ್ಳಿ ಅಂತ ಈಗ ಅಪ್ಲಿಕೇಶನ್ ನಿಮಗೆ ಕೊಟ್ಟಿದ್ದಾರೆ.
ಅದಕ್ಕಾಗಿ ಅದಕ್ಕಾಗಿ ನಾನು ಏನು ಯೋಚನೆ ಮಾಡ್ತಾ ಇದೀವಿ ಅಂದ್ರೆ, ಇಲ್ಲಿ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ತಾ ಇದೀವಲ್ವಾ, ಇಷ್ಟು ವರ್ಷ ಬಾಡಿಗೆ ಕಟ್ಕೊಂಡು ಬಂದಿದೀವಿ, ಅದು ಬಾಡಿಗೆ ಕಟ್ತಾನೆ ಇದೀವಿ ಕಟ್ತಾನೆ ಇದೀವಿ, ಮುಂದಕ್ಕೂ ಇಲ್ಲಿ ಅಗ್ರಿಮೆಂಟ್ ಮುಗ್ದೋದ್ರೆ ಬೇರೆ ಕಡೆ ಹೋಗ್ಬೇಕು.
ಹ್ಮ್ ಹ್ಮ್ ಬೇರೆ ಕಡೆ ಹೋಗ್ಬೇಕಾಗ್ತದೆ.
ಈಗ ಒಂದು ಆರು ತಿಂಗಳ ಮಟ್ಟಿಗೆ ಇವಾಗ ನಮ್ಗೊಂದು ಜಾಗ ಸಿಕ್ಕಿದೆ, ನಮ್ಗೊಂದು ಮನೆ ಸಿಕ್ಕಿದೆ, ಆವಾಗ ಇವಾಗ ಬುಕ್ ಮಾಡ್ಕೋಬೇಕು ನಾವು ಆ ಮನೆನ ಮಕ್ಳಿಗಾಗಿ, ಮಕ್ಳ ಭವಿಷ್ಯ ರೂಪಿಸೋಕ್ಕೋಸ್ಕರ ನಮಗೆ ಆ ಮನೆಗೆ ಎಜುಕೇಷನಲ್ ಟ್ರಸ್ಟ್ ಓಪನ್ ಮಾಡಿದ್ದೀವಿ ಮೊನ್ನೆ ಮೂರು ತಿಂಗಳಿಂದ ಎಜುಕೇಷನಲ್ ಟ್ರಸ್ಟ್ ಓಪನ್ ಮಾಡಿ ಒಂದು ಪ್ರೈಮರಿ ಸ್ಕೂಲ್ ಮಕ್ಳು Kannada ಶಾಲೆ ತೆರೆದ್ಬಿಟ್ಟು ಆ ಮಕ್ಕಳಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿಬಿಟ್ಟು ಮತ್ತೆ ಒಂದು ಚಿಲಿಪಿಲಿ ಭವನ ಅಂತ ಮಾಡ್ಬೇಕು ಅನ್ಕೊಂಡಿದ್ದೀವಿ ಗುರುಗಳೇ ಮಕ್ಕಳಿಗೆ.
ಎಲ್ಲಿ ಎಲ್ಲಿ ಜಾಗ ಅದು?
ಮಹಾಲಕ್ಷ್ಮಿ ಲೇಔಟಲ್ಲೇ ಗುರುಗಳೇ.
ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಒಂದು ಜಾಗ ಸಿಕ್ಕಿದೆ. ಆ ಜಾಗಕ್ಕೆ ಸ್ವಲ್ಪ ನಿಮಗೆ ಖರ್ಚಾಗತ್ತೆ ಈಗ.
ಹೌದು, ಆ ಜಾಗಕ್ಕೆ ಒಂದು ಅಡಿಗೆ ಹದಿನೇಳು ಸಾವಿರ ಇದೆ, ಒಂದು ಅಡಿಗೆ ಹದಿನೇಳು ಸಾವಿರ ಇದೆ.
ಒಂದು ಅಡಿಗೆ ಹದಿನೇಳು ಸಾವಿರ ರೂಪಾಯಿ ಇದೆ. ಓಕೆ,
ಅದಕ್ಕಾಗಿ ಆ ಜಾಗ ನಾವು ಇದೆಲ್ಲ ಮಾಡ್ಬೇಕು ಅನ್ಕೊಂಡಿದೀವಿ. ಅದರಲ್ಲಿ ಒಂದು ಕೆಲವೊಂದಷ್ಟು ನಾವು ಕಾರ್ಯಗಳು ಮಾಡಬೇಕು, ಆಯೋಜನೆ ಮಾಡ್ತಾ ಇದ್ದೀವಿ.
ಆ ಜಾಗವನ್ನು ನೀವು ಖರೀದಿ ಮಾಡಬೇಕು ಅಂತ
ಆ ಜಾಗದಲ್ಲಿ ಸಾಮೂಹಿಕ ವಿವಾಹ ವಿವಾಹಗಳು, ದೊಡ್ಡ ಕಾರ್ಯಕ್ರಮ ಕಾರ್ಯಕ್ರಮಗಳಿಗೆ
ಎಲ್ಲ ದೊಡ್ಡ ಕಾರ್ಯಕ್ರಮಗಳು, ತುಂಬಾ ದೊಡ್ಡ ದೊಡ್ಡ ಆಲೋಚನೆಗಳಿದೆ. ಹಾಗೂ ಒಂದು ನೂರು ಮಕ್ಕಳ ಅಪ್ಲಿಕೇಶನ್ ಬಂದಿದೆ.
ಹೌದು.
ಅಂಗವಿಕಲರು ಹಾಗೂ ಅನಾಥರು, ಬಡ ಮಕ್ಕಳದು, ಆರ್ಥಿಕ ಹಿಂದುಳಿದವರಲ್ಲ, ಒಂದು ಒಂದು ನೂರು ಮಕ್ಕಳನ್ನ ಈಗ ನಿಮ್ಗೆ ಆ ಜಾಗ ಸಿಕ್ತು, ನೀವು ಆ ಕಡೆ ಶಿಫ್ಟ್ ಆದ್ರಿ ಅಂದ್ರೆ ನಿಮ್ಗೆ ಅನುಕೂಲ ಆಗ್ತದೆ.
ಹ್ಮ್ ಅಂಗವಿಕಲರು, ಅನಾಥರು, ಬಡ ಮಕ್ಕಳು, ಆರ್ಥಿಕವಾಗಿ ಹಿಂದುಳಿದವರು. ಹೌದು ಗುರುಗಳೇ, ಈಗ ನಾವು ಬಾಡಿಗೆ ಬಿಲ್ಡಿಂಗ್ ಅಲ್ಲಿ ಇರೋದ್ರಿಂದ ಇಲ್ಲಿ ಅಗ್ರಿಮೆಂಟ್ ಮುಗೀತು, ಇನ್ನೊಂದು ನಾಲ್ಕು ತಿಂಗಳಲ್ಲಿ ಅಗ್ರಿಮೆಂಟ್ ಮುಗೀತು, ನಾವು ಬೇರೆ ಕಡೆ ಹುಡ್ಕೋಬೇಕು.
ಮತ್ತೆ ಬೇರೆ ಕಡೆ ಹೋಗ್ಬೇಕಾಗ್ತದೆ.
ಈ ತರ ನಾವು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ತುಂಬಾ ತೊಂದರೆಗಳಾಗ್ತಾ ಇರೋದ್ರಿಂದ ನಾವು ಈ ತರ ಈ ಸಾರಿ ಈ ಸಾರಿ ಏನಾದ್ರೂ ಒಂದು ಯೋಚನೆ ಮಾಡಿ ಇಲ್ಲಿ ಕೂಡ ಅಡ್ವಾನ್ಸ್ ಏನಾದ್ರೂ ಅವ್ರ ಹತ್ರ ಓನರ್
ಖಂಡಿತವಾಗಿ ನೀವು ಒಂದೊಂದು ಸ್ಕ್ವೇರ್ ಫೀಟ್ಗೆ ಎಷ್ಟಾಗ್ತದೋ, ನನ್ ಅಷ್ಟು ಕೊಡಬೇಕು ಅಂತಲ್ಲ, ಎಷ್ಟಾಗ್ತದೋ ಅಷ್ಟು ಹೇಮಾ ಅವರಿಗೆ ಖಂಡಿತವಾಗಿ ಕರೆ ಮಾಡಿ ಒಂದು ವಿಶೇಷ ಕೆಲಸ.
ಗುರುಗಳೇ. ಆಮೇಲೆ ಐವತ್ತು ಸಾವಿರ ಯಾರು ದಾನಿಗಳು ಹೆಲ್ಪ್ ಮಾಡ್ತಾರೋ ಐವತ್ತು ಸಾವಿರ ಅವರು ನಮ್ಮ ಶಿಲಾಫಲಕದಲ್ಲಿ ಹಾಕ್ಬೇಕು ಅನ್ಕೊಂಡಿದೀವಿ.
ಅವರ ಹೆಸರನ್ನ ಹಾಕ್ತಾರೆ.
ಹೆಸರನ್ನ ಜಾಸ್ತಿ ಕೊಡ್ತಾರೋ ಅವರು ಶಿಲಾಫಲಕದಲ್ಲಿ ಹಾಕ್ಬೇಕು ಅನ್ಕೊಂಡಿದ್ದೀವಿ.
ಯಾರು ಐವತ್ ಸಾವಿರಕ್ಕಿಂತ ಜಾಸ್ತಿ ಕೊಡ್ತಾರೋ ಅವರ ಹೆಸರನ್ನ ಆ ಬಿಲ್ಡಿಂಗ್ ಮೇಲೆ ಹಾಕ್ತಕ್ಕಂಥದ್ದು.
ಹಾ ಗುರುಗಳೇ,
ಈಗ ನೀವೇನು ಮುಂದೆ ಸ್ವಂತ ಕಟ್ಟಡ ಮಾಡಿದ್ದೀರೋ ಅದ್ರ ಬಗ್ಗೆ ವಿಶೇಷವಾದ ಸಂಪೂರ್ಣ ಮಾಹಿತಿಯನ್ನ ನಿಮಗೆ ಬೇಕಾದ್ರೆ ಖಂಡಿತ ಹೇಮಾ ಮೇಡಮ್ ಅವ್ರಿಗೆ ಒಂದ್ಸಲ ಕರೆ ಮಾಡಿ.
ಸ್ವಂತ ಹಾ ಗುರು ಹಾ ಗುರು
ಅವರು ಒಂದು ನೂರಕ್ಕಿಂತ ಜಾಸ್ತಿ ಮಕ್ಕಳನ್ನ ಅರ್ಜಿ ಆಗ್ಲೇ ಬಂದಿದೆ ಅವ್ರ ಹತ್ರ, ಜಾಗಕ್ಕೋಸ್ಕರ ವ್ಯವಸ್ಥೆಗೋಸ್ಕರ ಒದ್ದಾಡ್ತಾ ಇದ್ದಾರೆ, ಹಣಕಾಸಿನ ವ್ಯವಸ್ಥೆಗೋಸ್ಕರ ಹೋರಾಡ್ತಾ ಇದ್ದಾರೆ. ಖಂಡಿತ ನೀವೆಲ್ಲರೂ ಸಹ ಸಹಾಯ ಮಾಡಬೇಕು. ಯಾವತ್ತು ಇಂತಹ ಒಂದು ಹೆಣ್ಣುಮಗಳಿಗೆ ಒಂದು ಸ್ವಂತ ಜಾಗ, ಸ್ವಂತ ನೆಲೆ, ಸ್ವಂತ ಒಂದು ಒಂದು ನೆರಳು ಅಂತ ಇದ್ರೆ ಅವ್ರು ಇನ್ನೂ ನೂರಲ್ಲ ಸಾವಿರ ಜನ ಬೇಕಾದ್ರೂ ಸಾಕ್ತಾರೆ. ಯಾಕೆ ಅಂತಂದ್ರೆ ಯಾವುದೇ ಕಲ್ಮಶ ಇಲ್ಲದೆ ಇರತಕ್ಕಂಥ ಮನಸ್ಸು, ಇಂತಹ ಮನಸ್ಸಿಗೆ ನಾವು ಖಂಡಿತವಾಗಿ ಸಹಾಯ ಮಾಡಬೇಕು. ಸೊ ವೀಕ್ಷಕರೇ, ನಾನು ಕೂಡ ನನ್ನ ಪರವಾಗಿ ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಸಹ ಮೇಡಮ್ ಅವ್ರಿಗೆ ಒಂದು ಮೆಸೇಜು ಅಥವಾ ಕರೆ ಮಾಡಿ, ನಿಮ್ಮ ಕೈಲಿ ಏನಾಗುತ್ತೋ ಅದು ಸಹಾಯವನ್ನು ಮಾಡಿ. ಈ ವಿಡಿಯೋದಲ್ಲಿ ನನ್ನ ಯಾವ ನಂಬರ್ ಇರೋದಿಲ್ಲ, ಇರೋದು ಮೇಡಮ್ ಅವ್ರ ನಂಬರ್ ಮಾತ್ರ. ಹಾಗೂ ಆಶ್ರಮದ ವಿಳಾಸ ಇತ್ಯಾದಿಗಳು ನಿಮಗೆ ಡಿಸ್ಕ್ರಿಪ್ಷನ್ ಸಿಗ್ತದೆ ಖಂಡಿತವಾಗಿ. ಕೊನೆಯದಾಗಿ ನೀವೇನಾದ್ರು ಕೇಳ್ಕೊಳ್ಳೋದಿದ್ರೆ ಕೇಳ್ಬೋದು, ನೀವೇನಾದ್ರು ಕೇಳೋದಿದ್ರೆ.
ಹಾ ಗುರುಗಳೇ. ಕರ್ನಾಟಕ ಜನತೆಯಲ್ಲಿ ವಿನಂತಿ ಮಾಡ್ಕೊಂತೀವಿ. ಆ ತುಂಬಾನೇ ಕಷ್ಟಪಟ್ಟು ನಡ್ಸ್ಕೊಂಡ್ ಬಂದಿದ್ದೀವಿ ಐದು ವರ್ಷದಿಂದ. ಎಷ್ಟೆಲ್ಲ ಸವಾಲುಗಳು, ಬರಿಗೈಲಿ ಬಂದೆ, ಆದ್ರೂ ದೇವ್ರು ನಡೆಸ್ತಾ ಇದ್ದಾನೆ. ಇದೆಲ್ಲ ನಡ್ಸೋಕೆ ಇಷ್ಟು ಮಕ್ಕಳಿಗೆ ಅನ್ನ ಹಾಕ್ಬೇಕು, ಇಷ್ಟು ಮಕ್ಕಳಿಗೆ ಪೋಷಣೆ ಮಾಡ್ಬೇಕು ಅನ್ನೋದು ಸಾಮಾನ್ಯ ಅಂತೂ ಅಲ್ವೇ ಅಲ್ಲ. ಸಾವಿರಾರು ಕಷ್ಟಗಳ ನಡುವೆ ನಾನು ಬಂದಿದ್ದೀನಿ. ಈಗ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈಗ ಬಾಡಿಗೆ ಮನೆಯಲ್ಲಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಟ ಆಗ್ತಾ ಇದೆ. ನಮಗೆ ತುಂಬಾನೇ ಕಷ್ಟಗಳನ್ನ ಎದುರಿಸ್ತಾ ಇದ್ದೀವಿ. ಅಂದರೆ ಅಷ್ಟು ಹೇಳ್ಕೊಳಕ್ಕಾಗ್ತಲ್ಲ, ಅಷ್ಟು ಎದುರಿಸ್ತಾ ಇದ್ದೀವಿ. ದಯವಿಟ್ಟು ಯಾರಾದ್ರೂ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ರೆ ನಮ್ಗೆ ತುಂಬ ಅನುಕೂಲ ಆಗುತ್ತೆ. ಅಷ್ಟು ಮಕ್ಕಳು ಭವಿಷ್ಯನ ನಾವು ರೂಪಿಸೋಕ್ಕೆ ಸಪೋರ್ಟ್ ಆಗುತ್ತೆ ನಮಗೆ. ಖಂಡಿತ ಒಂದು ಒಳ್ಳೆ ಆಯೋಜನೆಗಳನ್ನ ಮಾಡ್ತಾ ಇದ್ದೀವಿ ನಾವು ಆ ಜಾಗದಲ್ಲಿ. ನಾವು ದಯಮಾಡಿ ಎಲ್ಲರೂ ಸ್ನೇಹಿತರು ನಮ್ಮ ದಯಮಾಡಿ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸ್ತೇನೆ. ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು ದೀಪಾವಳಿ ಅಮಾವಾಸ್ಯೆ ವಿಶೇಷ ಸಮರ್ಪಣಾ ಸೇವೆ ಕಾರ್ಯಕ್ರಮ. ಮುತ್ತಿನ ತೆನೆ ಟ್ರಸ್ಟ್ ಹಾಗೂ ಅಮ್ಮನ ಮಡಿಲು ಮಕ್ಕಳ ಸೇವಾಶ್ರಮದಲ್ಲಿ ನಮ್ಮ ಸಂಕಲ್ಪ ಸೇವಾ ಟ್ರಸ್ಟ್ ವತಿಯಿಂದ ಏನೇನು ಸಹಾಯ ಸಾಧ್ಯವಿದೆಯೋ ನಾವು ಈ ಅಲ್ಪ ಕಾಣಿಕೆಯನ್ನ ಸಮರ್ಪಣೆ ಮಾಡಿದ್ದೇವೆ. ಸಮರ್ಪಣಾ ಸೇವೆ ಟ್ರಸ್ಟ್ ಕಡೆ, ಸಮರ್ಪಣಾ ಸೇವೆಯ ಒಂದು ಅಂಗಭೂತವಾಗಿ ಸಂಕಲ್ಪ ಸೇವಾ ಟ್ರಸ್ಟ್ ಕಡೆಯಿಂದ ಖಂಡಿತವಾಗಿ ಮುನ್ನುಡಿದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಈ ವಿಡಿಯೋ ದಯವಿಟ್ಟು ನೀವು ಲೈಕ್ ಮಾಡ್ಲಿಕ್ಕೆ ಮರಿಬಾರದು, ಹಾಗೂ ಪ್ರತಿಯೊಬ್ಬರೂ ಸಹ ಈ ವಿಡಿಯೋ ವೀಕ್ಷಣೆ ಮಾಡಬೇಕು. ಯಾಕೆಂದ್ರೆ ಎಷ್ಟು ಸಾವಿರ ಜನ, ಎಷ್ಟು ಲಕ್ಷ ಜನ ಈ ವಿಡಿಯೋ ನೋಡ್ತಾರೋ ಅಷ್ಟು ಒಂದು ಹೆಣ್ಣು ಮಗಳಿಗೆ ಅನುಕೂಲ ಆಗ್ತದೆ, ನೂರಾರು ಜನ ಮಕ್ ಮಕ್ಕಳಿಗೆ ಅನುಕೂಲ ಆಗ್ತದೆ. ಸೊ ದಯವಿಟ್ಟು ನೀವು ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವು ಯಾವ ವಿಡಿಯೋ ಶೇರ್ ಮಾಡ್ತೀರೋ ಬಿಡ್ತೀರೋ, ಈ ವಿಡಿಯೋ ದಯವಿಟ್ಟು ಕಡ್ಡಾಯವಾಗಿ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಮುಂದುವರಿದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಶೇರ್ ಮಾಡಬೇಕು ಈ ವಿಡಿಯೋನ. ಹಾಗೂ ನಮ್ಮ ಚಾನಲ್ನ ಫೇಸ್ಬುಕ್ನ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡ್ಕೊಳ್ಳಿ. ಮುಂದುವರಿದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.